ಅಯ್ಯೋ, ಎಲ್ಲಿದ್ದೀರಾ ನೀವು? ಅಲ್ಲೇ ಎಲ್ಲ ಹುಡುಕಿ ಹುಡುಕಿ ಸಾಕಾಯ್ತು.
ಇಲ್ಲಿಗೆ ಯಾಕೆ ಬರಕ್ಕೆ ಹೋದ್ರಿ? ನೋಡಿ, ನೋಡಿದ್ರೆ ತಪ್ಪು ತಿಳ್ಕೊತಾರೆ, ಹೋಗಿ.
ಅಯ್ಯೋ, ನಾನು ನಿಮ್ ಕಾಯಿ ಇಸ್ಕೊಳಕ್ ಬಂದಿದ್ದಾನ ಇಲ್ಲ ಇನ್ನೇನಾರು ಇಸ್ಕೊಳಕ್ ಬಂದಿದ್ದಾನ? ಇದಕ್ಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅಲ್ಲ, ನಿಮ್ಮ ಅಜ್ಜಿ ನನಗೆ ಏನು ಬಾಯಿಗೆ ಬಂದಂಗೆ ಬೈತದಲ್ಲ, ನೀವು ಏನು ಮಾಡಿದ್ದವು?
ನಮ್ಮ ಅಜ್ಜಿಯ ಯಾಕೆ ಯಾಕೆ ಬಂದಿತ್ತು ನಿಮಗೆ? ಹಾಂ.
ಅದೇ ನೀವು ನಮ್ಮನೆ ಊಟ ಮಾಡಿದ್ರಲ್ಲ, ಆ ವಿಷಯ ಗೊತ್ತಾಗ್ಬಿಟ್ಟು ಮೀನ್ ಸಾರು ಯಾಕೆ ಇಕ್ಕಿದಿರಿ ನನ್ನ ಮೊಮ್ಮಗನ್ಗೆ, ಯಾಕೆ ಊಟ ಇಕ್ಕಿದಿರಿ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತದಲ್ಲ ಅಮ್ಮ. ನಿಮ್ನ ನಾವು ಊಟ ಹೆಚ್ಚಾಗದೆ ಬನ್ನಿ ಅಂತ ಕರೆದಿದ್ವಾ, ಏನೋ ನಮ್ದು ತಮ್ದು ಅಂತ ತಾನೇ.
ಅಯ್ಯೋ, ನನಗೆ ಬೇಜಾರಾಯಿತು, ನಮ್ಮಮ್ಮ ನನಗೂ ಬದಲು. ನೋಡಿ, ಇನ್ನು ಯಾವ ಸವಾಸನೂ ಬೇಡ ಬಿಡಿ. ನಿಮ್ಮ ಪಾಡಿಗೆ ನೀವು ಇರಿ, ನಾನು ಇನ್ನೂ ಊಟಕ್ಕೆ ಪಾಟಕ್ಕೆ ಬರೋಕಿಲ್ಲ.
ಇವಾಗ ಅನ್ಬೇಡಿ, ನನಗೆ ಒಂಚೂರು ಬೇಜಾರಾಯ್ತು, ನಿಮ್ಮ ಅಮ್ಮ ಬಾಯಿಗೆ ಬಂದಂಗೆ ಬೈತಲ್ಲ ಅಂತ ಅದಕ್ಕೆ ಬಂದಿದ್ದು. ಇಷ್ಟಕ್ಕೆ ಮನೆಗೆ ಬರಕ್ಕಿಲ್ಲ ಅಂದ್ರೆ ಹೆಂಗೆ? ನಿಜವಾಗ್ಲೂ ನನಗೆ ನೀವು ಮನೆ ತಗ ಬಂದ್ರೆ ಒಂಥರ ಸಂತೋಷ, ಏನೋ ಓಡೋಗಿರೋ ನನ್ನ ಗಂಡ ನೋಡ್ದಂಗೆ ಆಯ್ತದೆ.
ಅಯ್ಯೋ ನೋಡಿ, ನಿಮ್ದು ಅಮ್ಮ ಅಂತೀನಿ, ಹಿಂಗೆಲ್ಲ ಮಾತಾಡಬೇಡಿ ನೀವು. ಏನಿಲ್ಲ ಅಂತಿಲ್ಲ, ಸುಮ್ಮನೆ ಜನಗಳ ಕೈಲಿ ದೂರಿಸ್ಕೊತಾ ಕುಂತೀವಿ. ನೋಡಿ, ನೀವು ಮದುವೆಗೆ ಗಂಡಿರೋನು, ನಾನು ಇರ್ತೀನಿ ಬಸ್ರಿ. ಆಮೇಲೆ ಅವ್ಳು ಗೊತ್ತಾದ್ರೆ ಯತ್ನೆ ಮಾಡಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಗತಿ?
ಅಲ್ಲ, ಇಷ್ಟು ದಿವಸ ಚೆನ್ನಾಗಿ ನಗ್ನಗಿತ ಮಾತಾಡ್ಬಿಟ್ಟು ಏನು ಈಗ ಹಿಂಗಂತ ಇದೀರಿ?
ನೋಡಿ, ನಗ್ನಗಿತ ಮಾತಾಡ್ದೋ ಹೊರ್ತು ಇನ್ನೂ ಏನೂ ಇಲ್ಲ ತಾನೇ. ಅಷ್ಟಕ್ಕೆಲ್ಲ ಏನು? ನೋಡಿ, ನಿಮ್ದು ಅಮ್ಮ ಐತಿ, ನಿಮ್ಮ ಕಾಲು ಕಟ್ಕೊತೀನಿ. ನೀವು ನಾನು ಸುದ್ದಿಗೆ ಬರಬೇಡಿ, ಯಾರು ನೋಡ್ಬಿಟ್ಟು ತಪ್ಪು ತಿಳ್ಕೊಂಡ್ರು ಹೋಗಿ.
ಅಂದ್ರೆ ನಿಮ್ಗೆ ನನ್ ಕಂಡ್ರೆ ಇಷ್ಟ ಇಲ್ವಾ?
ಯಾವಾಗ ಇಷ್ಟ ಇತ್ತು ಅಂತ ಅಂದಿದ್ದೆ ನಾನು ನಿಮಗೆ? ಓ, ಇದೊಳ್ಳೆ ಸರಿ ಆಯ್ತಪ್ಪ, ಒಳ್ಳೆ ಚೆನ್ನಾಗಿ ಮಾತಾಡ್ತಾಯಿದ್ರಿ ನೀವೇ. ನೋಡಿ, ಯಾರು ನೋಡ್ರೆ ತಪ್ಪು ತಿಳ್ಕೊತಾರೆ ಹೋಗಿ. ನೀವೇ ಮದುವೆಗೆ ಗಂಡಿರೋರು ಹೆಂಗಿರ್ಬೇಕು? ಹಿಂಗೆ ಒಬ್ಬೊಬ್ಬರೇ ಹಿಂಗೆ ಬಂದರೆ ಹೆಂಗೆ ನೋಡಿದವ್ರು ತಪ್ಪು ತಿಳ್ಕೊಳಕ್ಕಿಲ್ವಾ? ನಿಮಗೇನೋ ಬೇಜಾರಾಕಿಲ್ವೇನೋ, ನನ್ನ ಮಾತ್ರ ಬೇಜಾರಾಯ್ತದೆ. ಊರೊಳಗೆ ಒಳ್ಳೆ ಮನ್ಸು ಅನ್ಸ್ಕೊಂತೀನಿ ನಾನು.
ನಾನೇನ್ ಕೆಟ್ಟ ಮನ್ಸು ಅನ್ಸ್ಕೊಂಡಿದ್ದಾನ ಊರಲ್ಲಿ ಕುಟೆ? ನಾನು ಒಳ್ಳೆಳು ಅಂತಾನೆ ಅನ್ಸ್ಕೊಂಡಿರೋದು. ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ.
ನೋಡಿ ಅಕ್ಕ, ಸುಮ್ಮನೆ ನಮ್ಮ ಸುದ್ದಿಗೆ ಬರಬೇಡಿ ನೀವು. ಅದು ಯಾಕೆ ಬೇಕು ಇವೆಲ್ಲ? ಸರಿಯಿಲ್ಲ ಮಾತಾಡೋ ಕತೆ ಹೇಳೋದು. ಬೇಡ ಬೇಡ, ಹೋಗಿ. ಏನೋ ಪಾಪ ನಿಮ್ಮ ಅವ್ವ ಬಂದು ಮೀನು ಸಾರಿಗೆ ಕರೀತಲ್ಲ ಅಂದ್ಬಿಟ್ಟು ನಾನು ಬಂದಿದ್ದು ಅಷ್ಟೇ, ಇನ್ನೇನೂ ಇಲ್ಲ.
ಅಲ್ಲ, ಈ ಮಾತಾ ಮುನ್ಸರ ಹೇಳ್ತಾ ಇದ್ದೀರೋ ಎದುರ್ಕೊಂಡು ಹೇಳ್ತಾ ಇದ್ದೀರೋ? ನೀವು ಒಬ್ರು ಗಂಡ್ಸ, ಇಷ್ಟಕ್ಕೆಲ್ಲ ಎದುರ್ಕೊಂಡ್ರೆ ಹೆಂಗೆ?
ನೋಡಿ, ನನಗೆ ಇರ್ತಿ ಮಕ್ಕಳು ಎಲ್ಲ ಅವರೇ. ನಾನು ನಕರಾಗ್ಲೂ ನಿಮ್ಮದೇ ಬಾಳ್ಬೇಕು ಬದುಕಬೇಕು ಅನ್ಕೊಂಡಿವ್ನಿ. ಯಾವತ್ತಿದ್ರು ಅರ್ಧಾರಿ ನಮ್ಮನ್ನ ಚಟಕ್ಕೆ ಏರಿಸ್ಬಿಡ್ತದೆ, ಅವೆಲ್ಲ ಯಾಕೆ ಬೇಕು? ನೋಡಿ, ಏನೋ ನನಗೂ ಮನಸ್ಸು ವಾಲಿದ್ ನಿಜವೇ ಹಂಗೆ ಅನ್ಕೊಂಡು ನಾನು ಯತ್ನೆ ಮಾಡಿದೆ. ನನ್ನ ಗರ್ಭಿಣಿ ನನ್ನ ಇರ್ತಿಗೆ ನಾನು ಮೋಸ ಮಾಡಿದ್ರೆ ದೇವರು ನನಗೆ ಒಳ್ಳೇದು ಕೊಟ್ಟದ. ನನಗೆ ನಿಮ್ಮ ಸವಾಸ ಬೇಡ, ನಿಮ್ದು ಅಮ್ಮಯ್ಯ ಅಂತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ.
ಅಲ್ಲ, ಇಷ್ಟು ದಿವಸ ಅಲ್ಗಿಂಚ್ಕೊಂಡು ಚೆನ್ನಾಗಿ ಮಾತಾಡ್ತಿದ್ದಾನು, ಇವತ್ತೇನಾಗಿದ್ದದು? ಓಹೋ, ಆವತ್ತಿನ ಗ್ಯಾನಿ ತಿತ್ತಿಲ್ವಾ? ಇವತ್ತು ಇವತ್ತು ಒಳ್ಳೆ ಮನ್ಸಾಗ್ಬಿಟ್ಟ ನೀನು. ಪರವಾಗಿಲ್ಲ ಕಣಯ್ಯ, ನೀನು ಸುಮಾರಾಗೆ ಮಾತಾಡ್ತಾ ಇದ್ದಿ.
ಹಾಂ, ಏನು ಹಿಂಗಂತ ಇದ್ರಲ್ಲ? ನಾನು ಯಾವಾಗ ನಿಮ್ಮ ಕುಟ್ಟು ಮಾತಾಡಕ್ಕೆ ಬಂದಿದ್ದೆ? ನೀವೇ ತಾನೇ ಬೋರ್ವೆಲ್ ಮಾತಾಡ್ಸಿದ್ದು. ಅದಾದ್ಮೇಲೆ ರಾತ್ರಿ ಮೀನು ಊಟಕ್ಕೆ ಬಂದಿದ್ದೆ ಅಷ್ಟೇ.
ನೋಡು, ಇವೆಲ್ಲ ನಾಟಕಗಳು ನನ್ ಬೇಡ, ಸರಿಯಾ? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು.
ಬಂದಿದ್ದಿ ತಾನೇ ನನ್ನ ಮನೆ ಒಳಗೆ, ಕಾಲೆತ್ಕ ಒಳಗೆ ಬಂದಿದ್ದಿ ತಾನೇ ಹೊಸ್ಲು ದಾಟಿ. ನನ್ನ ಮನೆ ಒಳಗೆ ಬಂದ ಮೇಲೆ ಮುಗೀತು, ನೀ ನನ್ನ ಮಾಡ್ಕೊಂಡು ಲೆಕ್ಕವೆಯ.
ಆಯ್ತು, ಇದೇ ನಿಂಗೆಲ್ಲ ಮಾತಾಡ್ತೀರಿ ನೀವು? ನಾನು ಯಾವ ಥರ ನಿನ್ ಕೊಟ್ಟು ತಪ್ಪ ಮಾಡ್ಕೊಂಡಿದ್ದಾನ? ಇದೊಳೆ ಸರಿ ಆಯ್ತಪ್ಪ ನೀನುವೇ.
ಏನು ಸರಿ ಆಯ್ತು ನೋಡು, ನಮ್ಮ ಮನೆ ಒಳಗೆ ಬರೋದ ನಮ್ಮ ಮನೆ ಸುತ್ತಮುತ್ತಲೆಲ್ಲ ನೋಡವ್ರೆ, ನಾನು ಏನು ಹೇಳಿದ್ರು ನಂಬ್ತಾರೆ, ಸರಿಯಾ? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಆಯ್ತಾ? ಒಳ್ಳೆ ಮಾತಲ್ಲಿ ಹೇಳ್ತೇವ್ನಿ. 1 ಲಕ್ಷ ದುಡ್ಡು ಕೊಟ್ರು ಸರಿ, ಇಲ್ಲ ಅಂದ್ರು ಮಾತ್ರವ ನಾನು ಮಾತ್ರ ಈ ವಿಷಯವ ಎಲ್ರಿಗೂ ಡಂಗುರ ಸರ್ಕ ಬಂದ್ಬಿಡ್ತೀನಿ. ನಾನು ಮಾಡ್ಕೊಂಡವನೇ ಮಾಡ್ಕೊಂಡವನೇ ಅನ್ಕೊಂಡು.
ಏಯ್, ಇದೇನಕ್ಕ ಹಿಂಗಂತೀರಿ ನೀವು? ಇದೇ ನಿಮಗೆ ನಾಚಿಕಾಯ್ತು ನಿಮಗೆ? ನೀವು ಒಂದು ಹೆಣ್ಣಾಗಿ ಈ ಥರ ಎಲ್ಲ ಮಾತಾಡೋಕೆ ನೀವು? ಅಲ್ಲ, ಊರೊಳಗಡೆ ನಮ್ಮದೇ ಒಂದು ಗೌರವ ಅದೇ, ಅದನ್ನ ಕಳಿಯಕ್ಕೆ ನಿಂತ್ಕೋಬೇಡಿ ನೀವು. ನೀವೆಲ್ಲ ಹಂಗಿರ್ಬೋದು ಹಂಗೆ ಅನ್ಕೊಂಡು ನಾನು ಆ ಥರ ಬುದ್ಧಿ ಕಲ್ತಿಲ್ಲ ನಾನು.
ಏ ಮುತ್ಲ ಬಾಯ ಸಾಕು, ಕಂಡಿವಿ ನಿನ್ನ ಬಾಯ. ಓಹೋ, ಏನು ಸಭ್ಯಸ್ಥ ಇವನ್ ಸಭ್ಯಸ್ಥ ಬುದ್ಧಿ ನನ್ಗೆ ಗೊತ್ತಿಲ್ಲ, ನಿನ್ನ ಬುದ್ಧಿ ನಾನು ಕಂಡಿವ್ನಿ ಕತೆ. ಮುಚ್ಚು ಮುಚ್ಚು ಸಾಕು ನಿನ್ನ ಬಾಯಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಇಳಿಸ್ತೀನಿ ಸರಿಯಾಗಿ ಮರುವದಿಯ, ಕಂಡಿದ್ದೀಯಾ? ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ ನೋಡು. ಈ ವಿಷಯ ನಿಮ್ಮ ಮನೆಯವ್ರಿಗೆ ನೀನು ಹೆಡ್ತಿಗೆ ಹೇಳ್ಬಾರ್ದು ಅಂದ್ರೆ 1 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಇಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ. ನಾನು ಎಲ್ಲಕ್ಕೂ ಕಿತ್ ನಿಂತಿರೋಳು, ಬೀದಿ ನಿಂತ್ಕೊಂಡು ಬಾಯ್ ಬಡ್ಕೊಬಿಡ್ತೀನಿ ಗೊತ್ತಾ?
ಹಾಂ, ಇದೇ ನಿಂಗೆ ಹೇಳ್ತದೆ. ನಾನು ಏನು ಮಾಡಿದೆ ನಿನ್ನ? ಸುಮ್ಮನೆ ಇಲ್ದೋದ ನಿಂಗೆ ಮಾತಾಡೋಕ್ಕೆ ಸರಿ ಗಂಡ್ಸುಂತಾವು ನಾಚಿಕೆ ಮಾರ ಮರೋದಿಲ್ವ ನಿನಗೆ? ತೂ, ನೀನು ಒಬ್ಳೇನ?
ಯಪ್ಪ ಯಪ್ಪ, ಯಾರು ಬರ್ರಪ್ಪ, ಅಯ್ಯೋ ಬರ್ರಪ್ಪ, ನನ್ನ ಮಾನ ಕಳೆದು ಬಿಟ್ಟ ಕಣ್ರಪ್ಪ.
ಅಕ್ಕ, ಇದೇನಕ್ಕ ನಾನೇನಕ್ಕ ಮಾಡಿದೆ? ನಾನು ನುಡಿಕೊಂಡು ನೀನು ಬಂದ್ಬಿಟ್ಟು ಇದೇನಕ್ಕ ಹಿಂಗಂತಿದಿ?
ನೋಡು, ನಾನೆಂತ ಕೆಟ್ಟ ಮುಣೆ ಅಂತ ಗೊತ್ತಿಲ್ಲ. ಇವು ಸಣ್ಣದಾಗಿ ತೋರಿಸ್ತಾ ಇರೋದು ಹೆಂಗಿರ್ತದೆ ಎಫೆಕ್ಟು ಅಂತ ಆಮೇಲೆ ಗೊತ್ತಾಯ್ತದೆ ಯಾವ ಥರ ಮಾಡ್ತೀನಿ ಅಂತ. ಇಷ್ಟಕ್ಕೆ ಎದುರ್ಕತೆ ಇದೆಯಲ್ಲ, ಮುಂದಕ್ಕೆ ಹೆಂಗೆ ಹೆಂಗಿದ್ ಮಾಡಿ ನೀನು? ಹಾಂ, ಒಳ್ಳೆ ಮಾತಲ್ಲಿ ಹೇಳ್ತೇವನಿ ನಿನಗೆ, ಕೇಳ್ಕೊ. ಏನಾರು 1 ಲಕ್ಷ ದುಡ್ಡು ಕೊಡ್ನಿಲ್ಲ ಅಂದ್ರೆ ನಾನು ಮಾಡ್ಕೊಂಡವನೆ ಅನ್ಕೊಂಡು ನಿನ್ನ ಮನೆ ಒಳಗೆ ಬಂದು ನಾನು ಕೂತ್ಕೊಳ್ಳಿಲ್ಲ ಅಂದ್ರೆ ಕೇಳು. ಎಣ್ಣೆ ಮನೆ ಕಿಸ್ಕೊ ಮಾತಾಡ್ತಿದ್ದೆ ಎಲ್ಲ, ಇವತ್ತು ಸಭ್ಯಸ್ತಾಗೋದ ಅಂತ ನೀನು ಅವತ್ತಿನ ನಿನ್ನ ಹೆಡ್ತಿ ಸತ್ತೋಗಿದ್ಲ, ನಿನ್ನ ಮಗ ಸತ್ತೋಗಿತ್ತ, ನಿನ್ನ ಹೆಡ್ತಿ ಸತ್ತೋಗಿದ್ಲ, ಆವತ್ತಿನ ಜ್ಞಾನ ಇತ್ತಿತ್ತಿಲ್ಲ ಅಲ್ಗಿನ್ಸ್ಕೊ ಮಾತಾಡಾಗ. ಈಗ ಜ್ಞಾನ ಬಂದ್ಬಿಡ್ತು. ಮರುವಾದಿಂದ ನನ್ ಕೊಟ್ಟು ನಗ್ನಗಿತಾ ಇರು, ಇಲ್ಲ 1 ಲಕ್ಷ ದುಡ್ಡು ಮಡಗು ಅಷ್ಟೇ.
ನೋಡಿ, ನಾನು ನಿಜಕ್ಕೂ ನೋಡಿ, ನಾನು ಬೇರೆ ಈ ಮಾತಂದ್ರೆ ನಾನು ಕತ್ರಸ ಕೊಡೋ. ನಾನು ಸುಮ್ಮನೆ ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ. ಒಂದು ಪಾಪ ನಿಮ್ಮ ಮನೆ ಊಟ ಮುಟ್ಟಿನಿ ಅಂತ ನಾನು ಸುಮ್ಮನೆ ಇರೋದು ನಾನು. ಓ, ಇದೇ ನಿಂಗೆ ಮಾತಾಡಿರಕ್ಕ ನೀವು? ನಾನೇನು ಕೆಟ್ಟಂಗೆ ನಡ್ಕೊಂಡಿದ್ದ ನಿನ್ನ?
ನೋಡು, ಮೀನ್ ಸಾರು ಊಟಕ್ಕೆ ಮನೆ ಒಳಗೆ ಬಂದಿದ್ದಿ, ಇದನ್ನ ಎಲ್ಲ ನೋಡೋರು ನಮ್ಮ ಮನೆ ಸುತ್ತಲವ್ರು, ಸರಿಯಾ? ಯಾರೋ ನಮ್ಮ ಮನೆ ಸುತ್ತಲವ್ರು ನೋಡ್ಬಿಟ್ಟೆ ನಿಮ್ಮ ಅಮ್ಮನ್ಗೆ ಹೇಳಿರೋದು. ನೋಡಿದ್ಮೇಲೆ ನಾನು ಏನು ಹೇಳಿದ್ರು ಇವತ್ತು ನಂಬೆ ನಂಬ್ತಾರೆ. ಬಂದು ನಿನ್ನ ಮನೆ ಒಳಗೆ ಕುತ್ಕೊಂಡು ವರದಿ ಒಪ್ಪಿಸ್ಬಿಟ್ಟನು, ಮರುವಾದಿಂದ 1 ಲಕ್ಷ ರೂಪಾಯಿ ದುಡ್ಡು ಕೊಡು, ಇಲ್ಲ ಅಂದ್ರೆ ನೋಡ್ಕೊ ನಿನ್ನ ಕತ್ತೆ ಹೆಂಗಾಯ್ತದೆ ಅಂದ್ಬಿಟ್ಟು. ಓಹೋ, ಆವತ್ತಿಂದ ಅಲ್ಲಿ ಗಿಂಚ್ಕ ಮಾತಾಡೋಕೆ ಚೆನ್ನಾಗಿತ್ತೇನೆ ಇವನಿಗೆ. ಆವತ್ತಿಂದ ಅಲ್ಲಿ ಗಿಂಚ್ಕೊಂಡ್ ಗಿಂಚ್ಕ ಮಾತಾಡ್ತಿದ್ರೆ ಆಗೋಳ ಚೆನ್ನಾಗಿತ್ತು ಅಲ್ವಾ, ಈಗ ಚೆನ್ನಾಗಿಲ್ಲ. ಇಳ್ಸಿದ್ರೆ ಮರುವಾದಿ ಹೆಂಗೆ ಇಳಿಸ್ತೀನಿ ಗೊತ್ತಾ? ಎಲ್ಲಾರು ಕುಟು ಆಡಕ್ ನಾನು ಕುಟು ಆಡಕ್ ಬಂದ್ರೆ ನೀನು ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ಮಾನಕ್ಕೆ ಇಷ್ಟು ಬೆಂಕಿ ಕಂದರು.
ಅಕ್ಕ ನೋಡಿ, ನಿಮ್ಮ ತಮ್ಮಯ್ಯ ಅಂತೀನಿ ನಾನು ಹೇಳ್ತೀವಿ ಬಸ್ರಿ, ಅವಳಿಗೆ ಹಿಂಗೆಲ್ಲ ಇಲ್ದೋದನ್ನ ಹೇಳ್ಬೇಡಿ ನೀವು. ಪಾಪ ಅವಳ ಆರೋಗ್ಯದ ಗತಿ ಏನು?
ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ. ಥೂ, ನನಗೆ ಏನು ಮಂಗ್ಪತ್ತೋ. ನಾನು ಯಾವತ್ತೂ ಒಬ್ರ ಮನೆಗೆ ಉಣಕ್ಕೆ ಹೋಗಿತ್ತಿಲ್ಲ. ಥೂ, ನಿಮ್ಮ ಮನೆಗೆ ಯಾಕಾರು ಬಂದ ನಾನು.
ತಿಂದೆ ತಾನೇ, ತಿಂದು ತಕ್ಕನಾಗಿ ಮುಚ್ಕೊಂಡು 1 ಲಕ್ಷ ದುಡ್ಡು ಕೊಡು. ಇಲ್ಲ ಅಂದರೆ ಹೆಂಗೆ ಕಲಿಸ್ಬೇಕು ನಿನಗೆ ಅಂತ ನಂಗೆ ಚಂದ ಗೊತ್ತು, ನಾನು ಕಲಿಸ್ತೀನಿ. ಅಲ್ಲ, ಏನು ನನಗಿಂತ ಅಂದ ಚಂದವಾಗಿ ಅವಳೆ ಹೆರ್ತಿ ಅಂದ ಚಂದವಾಗಿ ಏನೋ ನನಗೊಂದು ಜೀವನ ಕೊಡ್ತಾನೆ ಅಂತ ನಾನು ಎಷ್ಟು ಕನ್ಸ್ಕೊಂಡಿದ್ನೋ ಲೋಪರ್ ನನ್ನ ಮಗನೇ. ಹೇರ್ತಿ ಅಂತೆ ಹೇರ್ತಿ, ಯಾವ ಸುಂದ್ರಿಯ ಕಣೆ ಅವಳು, ಯಾವ ಸೀಮ್ಗಿಲ್ ಸುಂದ್ರಿಯ ಕಣೆ ಅವಳು.
ನೋಡಿ, ಹಿಂಗೆಲ್ಲ ಮಾತಾಡ್ಬಿಡಿ, ನಂಗೆ ಭಾಳ ಬೇಜಾರಾಯ್ತದೆ ನನಗೆ.
ನೀನು ಬೇಜಾರಾರು ಮಾಡ್ಕೊ, ಬೇಜಾರು ಮಾಡ್ಕೊ, ನನಗೇನು ಹಿಡಿಯ ನೀನು? ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿ ಕೆಲಸ ಈಗಲೇ ಬಾಯ್ ಬಡ್ಕೊಬಿಡ್ತೀನಿ ಎಲ್ಲ ನೋಡಂಗೆ, ಗೊತ್ತಾ?
ಅಕ್ಕ, ನೀವು ಹೋಗಿ ಈಗ, ಹೋಗಿ ಇಲ್ಲಿಂದ ಮೊದಲು. ಅವಮ್ಮ ಬರ್ತದೆ, ಅವಮ್ಮ ಎಲ್ಲರೂ ಅನ್ಕೊಂಡದು. ನೋಡಿ, ಅವಮ್ಮ ಬರ್ತದೆ. ಅಯ್ಯೋ ಅಕ್ಕ, ಅಕ್ಕ ಬಿಡಿ ನನ್ನ, ಬಿಡ್ರಕ್ಕ.
ರಾಜು, ಓ, ಅಮ್ಮ ನೀವು ಯಾವಾಗ ಬಂದ್ರಿ? ಅಲ್ಲ, ನಿನ್ಗೆ ಮಾನ ಮರ್ವದಿಲ್ಲ ನಿನ್ಗೆ? ಹಾ, ಅದೇನದು? ಅಲಕನ್ ರಾಜು, ನಿನ್ಗೂ ಗೊತ್ತಾಕಿಲ್ವಾ?
ಅಮ್ಮ, ನಾನೇನು ಮಾಡಲಿಲ್ಲ ಕಣಮ್ಮ, ನಾನು ಏನು ಮಾಡಲಿಲ್ಲ.
ನೋಡ್ದೆ ಕಣಪ್ಪ, ನೋಡ್ದೆ ನೀನು ಅವತಾರವ. ಥೂ, ನಿನ್ಗೆ ಮನೇಲಿ ಹೇಳ್ತಿಲ್ವಾ ಇದೆಲ್ಲ ಬೇಕಾ ಹೇಳ್ಕೊಟ್ಟೆ? ಅಲಕನೆ, ನಿನ್ಗೆ ಬುದ್ಧಿ ಇಲ್ವೇನೆ ನಿನ್ಗೆ? ಅವರೇ ಕರೆದಿದ್ದು ತೋಟಕ್ಕೆ ಬಾ ಅಂತ ಕಣಮ್ಮ. ಚೆನ್ನಾಗಿ ಸರಿಯಾಗಿದ್ರಿ ಬಿಡವ ಅವನು ಮಗಳುವೆ. ಏನು ಊರ ಹಾಳು ಮಾಡ್ಬೇಕು ಅಂತ ಬಂದು ಸೇರ್ಕೊಂಡಿದ್ದೀರಿ ನಮ್ಮೂರ್ಗೆ? ಐ ಥೂ. ಓದ್ಲಂತೆ ಬಂದ್ಬಿಡಿ, ಮನೇಲಿ ಕೋಳಿ ಸಾರು ಮಾಡ್ತೀನಿ, ಊಟ ಮಾಡ್ಕೊ ಬರೀವ್ರಂತೆ.
ಅಮ್ಮ, ಅವಳು ಸುಳ್ಳು ಹೇಳ್ತಾಳೆ ಕಣಮ್ಮ, ಅವಳು ಮಾತು ನಂಬೇಡ.
ನೋಡ್ದಕ್ಕದ್ ಬಿಡಪ್ಪ, ಇಷ್ಟ ಕಾಣ್ಟ್ಲುವೆ. ಥೂ, ನಿಜಕ್ಕೂ ನಿಂಗೆ ನಾಚಿಕೆ ಮರ ಮರೋದಿಲ್ಲ ಬಿಡು ನಿನ್ಗೆ. ಅದ ಒಳ್ಳೆ ಹುಡುಗ ರಾಜು, ಒಳ್ಳೆ ಹುಡುಗ ಅಂತಿದ್ವಲ್ಲ, ಅದಕ್ಕೆ ತೂ ಅನ್ಸ್ಕೊಳಕ್ ಹಿಂಗೆ ಮಾಡ್ತಿದೀಯ ನೀನು. ಹೋಗ್ ಮಗ, ಅದೇನು ಬುದ್ಧಿ ಕಲ್ತಿದ್ದಿ? ಚಿಂತತೆ ಎತ್ತಿ ಮಡಿಕೊಂಡು ಇವೆಲ್ಲ ಬೇಕಾ ನಿಮ್ಗೆ?
ಅಯ್ಯೋ ಅಮ್ಮ, ಹುಸಿ ಅರ್ಥ ಮಾಡ್ಕೊಳ್ರಮ್ಮ, ನಿಮ್ದು ಅಮ್ಮಯ್ಯ ಅಂತೀನಿ.
ಏನ್ ಅರ್ಥ ಮಾಡ್ಕೊಂಡಾರು? ಈ ಕಣ್ಣಾರ ನೋಡುವೆ, ಇನ್ನೇನ್ ಅರ್ಥ ಮಾಡ್ಕೊಂಡಾರ ಹೇಳು.
ನೋಡಿ, ನಿಮ್ದು ಅಮ್ಮಯ್ಯ ಅಂತೀನಿ, ವಿಷಯ ಮನೇಲಿ ಮಾತ್ರ ಹೇಳ್ಬೇಡಿ. ನಿಮ್ದು ಅಮ್ಮಯ್ಯ ಅಂತೀನಿ, ನಾನು ಹೇಳ್ತಿ ಬೇಜಾರು ಮಾಡ್ಕೊತಾಳೆ ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲವ.
ಆಯ್ತು, ಹೇಳಕ್ಕಿಲ್ಲ, ಇನ್ಮೇಲೆ ನ್ಯಾಯವಾಗಿರು. ಜನ ನೋಡೋದು ಸರಿ ತರ ಬೇರೆ ನೋಡಿದ್ರೆ ಏನ್ ಗತಿ? ಹಾ, ಮನೇಲಿ ಬಸ್ರಿ ಹೆಂಗ್ ಸವಳೆ ಹೊಸಿ ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು.
ಸರಿ ಕಣಮ್ಮ, ಆಯಿತು. ನಿಮ್ದು ಅಮ್ಮಯ್ಯ ಹೇಳ್ಬಿಡಿ ಯಾರು ಕುಟುವೆ.
ಸರಿ ಆಯ್ತು, ಹೇಳಕ್ಕಿಲ್ಲ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.